ಇವತ್ತು ನಾಗರ ಪಂಚಮಿ ಇರೋದ್ರಿಂದ ನಾಗರ ಪಂಚಮಿ ಸಂಬಂಧ ನಾನು ಪೂಜೆದ್ದೆಲ್ಲ ವಿಡಿಯೋ ಮಾಡಿ ಹಾಕ್ತಾ ಇದ್ದೀನಿ. ಹಾಗಾಗಿ ನಮ್ಮದು ದಿನಚರಿ ಸ್ಟಾರ್ಟ್ ಆಗೋದು ಇವತ್ತು ರಂಗೋಲಿಯಿಂದ, ಹೊಸಲ ತೊಳೆದು ರಂಗೋಲಿ ಹಾಕೋದ್ರಿಂದ. ಹಾಗಾಗಿ ನಾನು ಇವತ್ತು ನಾಗಪ್ಪ ಒಳಗೆ ಬರೋದ್ರಿಂದ ಅದನ್ನು ರಂಗೋಲಿ ತೆಗೆದು ಹಾಕಿದ್ದೀನಿ. ಇದಾದಮೇಲೆ ನಾನು ನಾಳೆ ಮಂಗಳಗೌರಿ ಪೂಜೆ ಸಂಬಂಧ ನಾಳೆ ನಮ್ಮ ಮನೆಯಲ್ಲಿ ಕರೆಯಂಗಿಲ್ಲ, ಹಾಗಾಗಿ ಇವತ್ತೇ ನಾಳೆ ಪೂಜೆ ಸಂಬಂಧ ಹಪ್ಪಳ ಶಾಂಡ್ಗಿ ಕರೆದಿಟ್ಕೊಳತ್ತಿದ್ದೆ.
ಮಕ್ಕಳಿಗೆ ಇಷ್ಟ ಅಂತ ಹೇಳಿ ಸ್ವಲ್ಪ ಪಾಪಡೇನು ಕರೆದಿಡ್ತಾ ಇದ್ದೆ. ಮತ್ತು ನಾಳೆ ಕರೆಯೋದಿಲ್ಲ, ಇವತ್ತೇ ಎಲ್ಲ ಇದು ಮಾಡೋದು ಅಂತ ಹೇಳಿ ದೇವರಿಗೆ ಆಗ್ತಾವೆ. ಆಮೇಲೆ ದೇವರಿಗೆ ಎಡೆ ಮಾಡಿದಾಗ ಹುಡುಗ್ರು ಬೇಕು ಬೇಕು ಅಂತಿರ್ತಾವಲ್ಲ, ಹಾಗಾಗಿ ಇವತ್ತೇ ಸ್ವಲ್ಪ ಕರೆದಿಟ್ಕೋತಾ ಇದ್ದೆ.
ಇವಾಗ ಈ ಹಪ್ಪಳ ಶಾಂಡ್ಗಿ ಸೈಡ್ ತೆಗೆದಿಟ್ಟು ಇವಾಗ ತಿನ್ನಲಿಕ್ಕೆ ಬಜ್ಜಿ ಅಂತ ಹೇಳಿ ಬಜ್ಜಿ ಮಾಡ್ಕೊಳ್ತಾ ಇದ್ದೆ. ಬಜ್ಜಿ ಮಾಡಾಯ್ತಿದ್ದೀನಿ. ಬಜ್ಜಿ ಮಾಡಿ ತೆಗೆದಾದ್ಮೇಲೆ ಇವಾಗ ನಾಗಪ್ಪಗೆ ಹಾಲು ಎರೆಯಕ್ಕೆ ಹೋಗ್ಬೇಕಲ್ಲ, ಅದ್ರ ಸಂಬಂಧ ನಾನು ಉಸುಳಿ ಮಾಡ್ಕೊತಾ ಇದ್ದಿದ್ದೆ. ಉಸುಳಿ ಆಮೇಲೆ ಅಳ್ಳಿಟ್ಟು ಮಾಡ್ತಾ ಇದ್ದೀನಿ. ಎರಡು ಥರದ್ದು ಉಸುಳಿ ಮಾಡ್ಕೊಂಡಿದ್ದೀನಿ. ಇದು ಮಡಕೆ ಕಾಳು ನೆನೆ ಇಟ್ಟಿದ್ದೆ ನಾನು ನಿನ್ನೆ, ಹಾಗಾಗಿ ಮಡಕೆ ಕಾಳು ಪಲ್ಯ ಉಸುಳಿ ಮಾಡ್ತಾಯಿದ್ದೀನಿ. ಅದ್ರ ಜೊತೆಗೆ ಹಾಗೆ ಕಡಲೆಕಾಳು ನೆನೆ ಹಾಕಿದ್ದೆ ನೋಡಿ. ಅದು ಮಡಕೆ ಕಾಳು ಜಾಸ್ತಿ ಕುದಿಬಾರ್ದು, ಸ್ವಲ್ಪ ಎಣ್ಣೆಯಲ್ಲಿ ಫ್ರೈ ಮಾಡುವಾಗ ಸ್ವಲ್ಪ ಜಾಸ್ತಿ ಹೊತ್ತು ಫ್ರೈ ಮಾಡ್ಕೊಂಡು ಮಾಡಿದ್ದೀನಿ ಹುರಿದು. ಆಮೇಲೆ ಕಡಲೆಕಾಳನ್ನು ಅದೇ ರೀತಿಯಾಗಿ ಮಾಡಿದ್ದೀನಿ ಆಲ್ರೆಡಿ ನಾನು. ಇವಾಗ ಅಳ್ಳಿಟ್ಟು ಮಾಡ್ಕೋಬೇಕು ಅಂತ ಹೇಳಿ ನಿನ್ನೆ ಉಂಡೆ ಕಟ್ಟಿದ್ದು ವಿಡಿಯೋ ಹಾಕಿದ್ನಲ್ಲ, ಅದು ಉಂಡೆ ಕಟ್ಟಿದ್ದು ಬೆಲ್ಲದ ನೀರು ಹಾಗೆ ಇತ್ತು, ಆಣ ಹಾಗೆ ಇತ್ತು, ಅದಕ್ಕೆ ಸ್ವಲ್ಪ ನೀರು ಹಾಕಿ ಬಿಸಿ ಮಾಡ್ಕೊತಾ ಇದ್ದೆ. ಅದನ್ನು ಬಿಸಿ ಮಾಡ್ಕೊಂಡು ಅಳ್ಳಿಟ್ಟು ಮಾಡಿಟ್ಟು ಇವಾಗ ಹುಡುಗರಿಗೆ ಆಟ ಆಡಲಿಕ್ಕೆ ಅಂತ ಹೇಳಿ ಕೊಬ್ಬರಿದು ಹುಡುಗರಿಗೆ ಆಡಲಿಕ್ಕೆ ಕೊಬ್ಬರಿದು ಬುರೆ ಮಾಡಿದೆ, ಒಣ ಕೊಬ್ಬರಿದು. ನೋಡಿ ಇವಾಗ ದಾರ ಹಾಕಿ ಅದನ್ನೇ ತಿರುಗಿಸ್ಲಿಕ್ಕೆ. ಇವಾಗ ನೋಡಿ ನನ್ನ ಮಗ ಆಡ್ತಾ ಇದ್ದೇನೆ, ಅದನ್ನು ನಾನು ಮಾಡಿಟ್ಟಿದ್ದು. ಈ ಥರ ಅವಾಗ ನಾವೆಲ್ಲ ಸಣ್ಣ ಮಕ್ಳಿದ್ದಾಗ ಈ ಥರ ಎಲ್ಲ ಆಡ್ತಿದ್ವಿ, ಅದಕ್ಕೆ ಅವ್ರಿಗೆ ಮಾಡಿಕೊಟ್ಟಿದ್ದೀನಿ ಇವತ್ತು ನಾನು. ನೋಡಿ ಎಷ್ಟು ನೀಟಾಗಿ ಆಡ್ತಾ ಇದ್ದಾನೆ ನೋಡಿ ಅವನ್ನ. ಈ ಥರ ನೀವು ಮಾಡಿದಿರಲ್ವ, ನಿಮಗೂ ನೆನಪಿದ್ರೆ ನೀವು Comment ಮಾಡಿ.
ತಳಗ ಹೋಗ್ಲಿ. ಈಗ ಕೊಡ್ಸ.
ಬಳಿ ತೋರ್ಸೇಶ್ನ ನೀನು ಅನ್ನ ಏನು ಮಾಡಿದ ನಿನ್ನ ಬಲಿನ? ಹಾಂ, ಬಳಿ ಬಳಿ ತಗೋರಿ ಕ್ಯೂ, ಬಳಿ ಎಲ್ಲಿದಾವ, ಬಲಿ ಎಲ್ಲಿದಾವ ನಮ್ಮ ಗುಂಡನು? I I ಶುಪ್ಪಿ ಅಯ್ಯೋ. ನನ್ನಿಬ್ಬರು ಮಕ್ಕಳು ಈ ಥರ ರೆಡಿಯಾಗಿದ್ರು ಹಬ್ಬಕ್ಕೆ ಅಂತ ಹೇಳಿ. ಇದಾದಮೇಲೆ ನಾವು ಗುಡಿ ನಾಗಪ್ಪಂದು ಗುಡಿ ಎಲ್ಲಿದೆ ಅಂತಲೇ ಗೊತ್ತಾಗ್ತಿಲ್ಲ, ಹಾಗೆ ಹುಡ್ಕೊಂಡು ಕೇಳ್ಕೋತಾ ಬರ್ತಾ ಇದ್ವಿ ಅಲ್ಲೇ ಇಲ್ಲೇ. ಆಮೇಲೆ ನಮ್ಮ ಇಲ್ಲೇ ಮನೆ ಪಕ್ಕದಲ್ಲಿ ನಮ್ಮ ಇಶಾನನ್ ಫ್ರೆಂಡ್ ಇದ್ಲು, ಅವಳು ಕರ್ಕೊಂಡು ಹೋದಿಲ್ಲ ಇದೇ ಬರ್ರಿ ಅಂತ ಹೇಳಿ. ಅವಳೇ ಹೋಗಿ ಈ ಥರ ಎಲ್ಲ ಪೂಜೆ ಮಾಡಿ ಅವಳೇ ಹೋಗಿ ತೋರಿಸಿ ಇಲ್ಲೆಲ್ಲ ಆಟ ಆಡ್ತಿದ್ದಾರೆ ನೋಡಿ ಅವ್ರು, ನಾ ಪೂಜೆ ಮಾಡ್ತಾ ಇದ್ದೀನಿ, ಅವ್ರು ಓಡಾಡೋದು ಓಡಾಡೋದು ಏನೂ ಪೂಜೆ ಮಾಡೋದು ಲಕ್ಷಣ ಇರಲಿಲ್ಲ. ಬರ್ರಿ ಬರ್ರಿ ಅಂತ ಒದ್ರಿ ಒದ್ರಿ ಸಾಕಾಗಿ ನಾನು ಪೂಜೆ ಮುಗಿಸ್ಕೊಳ್ಳೋಣ ಅಂತ ಹೇಳಿ ಪೂಜೆ ಮಾಡತ್ತೆ. ಅವ್ರು ಕರೆದು ಕರೆದು ಆಮೇಲೆ ಹಾಲೆರಿವಾಗ ಕರೆದ್ರೆ ಆಯ್ತು ಅಂತ ಹೇಳಿ ಕೈ ಬಿಟ್ಟೆ, ಅವ್ರನ್ನ ಅಲ್ಲೇ ಆಡಲಿ ಅಂತ ಹೇಳಿ ನಾನು ಪೂಜೆ ಸ್ಟಾರ್ಟ್ ಮಾಡಿದೆ. ನೀವು ಈ ಥರನೇ ಪೂಜೆ ಮಾಡ್ತಾ ಇದ್ರಿ ಅಂದರೆ ನೀವು ನನ್ನ ಜೊತೆ ಶೇರ್ ಮಾಡ್ಕೊಳ್ಳಿ, Comment ಮಾಡಿ ನೀವು ಯಾವ ಥರ ಮಾಡ್ತೀರಾ ಅಂತ ಹೇಳಿ. ಜೊತೆಗೆ ಇವತ್ತು ಕೆಲವೊಬ್ರು ಇವತ್ತೇ ಹಾಲು ಎರಿತಿದ್ದಾರೆ, ಕೆಲವೊಬ್ಬರು ನಾಳೆ ಏನೋ ಮಾಡ್ತಿದ್ದಂತೆ. ನೀವು ಇವತ್ತೇ ಮಾಡಿದರೆ ನೀವು ನನ್ನ ಜೊತೆ ಹಂಚ್ಕೋಬೋದು. ಇವಾಗೆಲ್ಲ ಪೂಜೆದು ಮುಗಿಸಿ ಹಾಲು ಎರೋಣ ಅಂತ ಹೇಳಿ ನನ್ನ ಮಕ್ಕಳನ್ನ ಕರೀತಾ ಇದ್ದೀನಿ. ಅವರೆಲ್ಲೂ ಸಿಗ್ತಾನೆ ಇಲ್ಲ, ಪೂರ್ತಿ ಓಡಾಡೋದು ಓಡಾಡೋದು ಮಾಡ್ತಾ ಇದ್ದಾರೆ. ಹಾಗಾಗಿ ಕರೆದು ಕರೆದು ಸಾಕಾಗಿ ನಾನೇ ಮತ್ತೆ ಹೋಗಿ ಕರ್ಕೊಂಬಂದೆ. ಬಂದ್ಲು ನೋಡ್ರಿ ನನ್ನ ಮಗಳು ಇವಾಗ ಹಾಲೆರೋಣ.
ಕೈತ ಮುಂದಕ್ ಬಾ, ಮುಂದಕ್ ಬಾ. ನನ್ನ ಹಾಲು ಹೇಳು, ತಂಗಿ ಹಾಲು, ಅಪ್ಪನ ಹಾಲು, ಅಮ್ಮನ ಹಾಲು, ತಂಗಿ ಹಾಲು, ಅಜ್ಜನ ಹಾಲು, ಅಜ್ಜಿ ಹಾಲು ಹೇಳು, ನಮ್ಮಜ್ಜಿ ಹಾಲು, ಅಪ್ಪಾಜಿನ ಹಾಲು. ಹೇಳ್ಬೇಕು. ಮಾಮನ ಹಾಲು, ದೊಡ್ಡಪ್ಪನ ಹಾಲು, ದೊಡ್ಡಮ್ಮನ ಹಾಲು, ತಮ್ಮನ ಹಾಲು, ತಂಗಿ ಹಾಲು, ಅಕ್ಕನ ಹಾಲು, ಅಣ್ಣನ ಹಾಲು. ನಮಸ್ತೆ ಮಾಡ್ತೀವಿ. ಬಾಳ್ವಾ ನೀನು ತಡಿ, ನೀ ಈಗ ಎರ್ತಿ ಇಲ್ಲ. ಏ ಚಪ್ಪಲ್ ಬಿಡು. ನನ್ನ ಹಾಲು, ಅಣ್ಣನ ಹಾಲು, ಅಕ್ಕನ ಹಾಲು, ಅಜ್ಜನ ಹಾಲು, ಅಜ್ಜಿ ಹಾಲು, ಅಪ್ಪನ ಹಾಲು, ಅಮ್ಮನ ಹಾಲು, ಎಲ್ಲ ಹಾಲು. ನಡಿ ಬಾ, ಸರಿ ಬಾ, ಬಾ ಇಲ್ಲಿ ಬಾ. ನನ್ನ ಹಾಲು, ಅಪ್ಪನ ಹಾಲು, ಅಮ್ಮನ ಹಾಲು, ಅಜ್ಜನ ಹಾಲು, ಅಜ್ಜಿ ಹಾಲು, ಎಲ್ಲಾರ ಹಾಲು. ನಿಂದ ಆತು ಹೋಗು. ಈಗ ದೀಪ ಬೆಳಗುವಾಗ ಬರ್ಬಂದ್ರಂತೆ.
ಇದಾಗಿತ್ತು ಇವತ್ತಿನ ನಂದು ಪಂಚಮಿ ಹಬ್ಬದ ಸಂಭ್ರಮ. ನಿಮ್ಮದು ನೀವು ಯಾವ ಥರ ಹಬ್ಬ ಮಾಡ್ತೀರಾ, ನಿಮ್ಮದು ಯಾವ ಥರ ಇದೆ ಅಂತ ನೀವು ನನ್ನ ಜೊತೆ ಹಂಚ್ಕೊಳ್ಳಿ. ಹಾಗೆ ನಾನು ಹಿಂದಿನ ವಿಡಿಯೋ ಎಲ್ಲ ಅಪ್ಲೋಡ್ ಮಾಡಿದ್ದೀನಲ್ಲ, ಅವನ್ನ ಯಾವುದು.